ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಅತ್ಯಂತ ಪ್ರಮುಖವಾದಂತಹ ಒಂದು ಕಾನ್ಸೆಪ್ಟ್ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಕಾರಣ ಕೊಡಿ ಅಥವಾ Resons ಬಗ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ಪ್ರಶ್ನೆಗಳು ಹಲವಾರು ವರ್ಷಗಳಿಂದ ಬೋರ್ಡ್ ಎಕ್ಸಾಮ್ನಲ್ಲಿ ಬರ್ತಾ ಇದ್ದಾವೆ. ಓಕೆ, ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೂರೂ ಪರೀಕ್ಷೆಯಲ್ಲೂ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಮೂರು ಬೋರ್ಡ್ ಎಕ್ಸಾಮ್ನಲ್ಲೂ ನಾವು ಈ ಟೈಪ್ ಆಫ್ ಕ್ವಶನ್ಸ್ಗಳನ್ನು ನೋಡ್ತಾ ಬರ್ತಾ ಇದ್ವಿ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಈ ಪ್ರಶ್ನೆಗಳು ಎಷ್ಟು ಇಂಪಾರ್ಟೆಂಟ್ ಅಂತ ನೋಡೋದಾದರೆ ಅತ್ಯಂತ ಪ್ರಮುಖ ಪ್ರಶ್ನೆಗಳಂತೆ ಪರಿಗಣಿಸಬಹುದು. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರಶ್ನೆ ಪತ್ರಿಕೆಯು ಇಪ್ಪತ್ತು ಪ್ರತಿಶತ ಕಠಿಣತೆಯನ್ನು ಹೊಂದಿರ್ತದೆ. ಆ ಒಂದು ಗುಂಪಿನಲ್ಲಿ ಸೇರಿಸಬಹುದಾದಂತಹ ಕೆಲವೊಂದಿಷ್ಟು ಕಠಿಣ ಪ್ರಶ್ನೆಗಳೂ ಆಗಿರ್ಬೋದು ಹಾಗೂ ಆ್ಯಾವ್ರೇಜ್ ಆಗಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳಾಗಿರ್ಬೋದು. ಇವತ್ತಿನ ಈ ಸೆಷನ್ನಲ್ಲಿ ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ ಕಾರಣ ಕೊಡಿ, Resons ಸಂಬಂಧಪಟ್ಟಂತಹ ಅಥವಾ ಅದಕ್ಕೆ ವೈಜ್ಞಾನಿಕ ಕಾರಣವನ್ನು ಹೇಳುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ಎತ್ಕೊಂಡು ಬರ್ತಾ ಇದ್ದೀನಿ. ಇದನ್ನು ಟೋಟಲಾಗಿ ಮೂರು ವಿಭಾಗಗಳನ್ನ ಮಾಡಿದ್ದೀನಿ. ರಾಸಾಯನಶಾಸ್ತ್ರ, ಜೀವಶಾಸ್ತ್ರ ಹಾಗೂ ಭೌತಶಾಸ್ತ್ರ ವಿಭಾಗಗಳನ್ನ ನೋಡ್ತಾ ಹೋಗೋಣ. ರಾಸಾಯನಶಾಸ್ತ್ರದ ವಿಡಿಯೋನ ಈಗ ಅಪ್ಲೋಡ್ ಮಾಡ್ತೀನಿ ಮತ್ತು ಮುಂದೆ ಬರ್ತಾ ಜೀವಶಾಸ್ತ್ರ ಹಾಗೂ ಭೌತಶಾಸ್ತ್ರದ ವಿಡಿಯೋಗಳನ್ನ ಕೂಡ ತೆಗೆದುಕೊಂಡು ಬರ್ತೀನಿ. ಹಾಗಾದ್ರೆ ಈಗ ಡೈರೆಕ್ಟ್ ಟಾಪಿಕ್ಗೆ ಹೋಗೋಣ. ರಾಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ತಾ ಅವುಗಳಿಗೆ ಇನ್ನೂ ಹೆಚ್ಚಿನ ಎಕ್ಸ್ಪ್ಲನೇಷನನ್ನು ನಾನು ನಿಮಗೆ ಕೊಡ್ತೀನಿ. ಎಸ್, ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ ಅಂತ ಕೇಳಿದ್ದಾರೆ. ಇದೊಂದು ಸಂಯೋಗ ಕ್ರಿಯೆ ಅಂತ ನಾವು ನೋಡ್ಬೋದು. ಒಂದನೇ ಪಾಠದಲ್ಲಿ ಈ ಪ್ರಶ್ನೆಯನ್ನು ನಾವು ನೋಡ್ಬೋದು. ಮ್ಯಾಗ್ನೀಷಿಯಮನ್ನು ಗಾಳಿಯಲ್ಲಿ ಉರಿಸುವುದರಿಂದ ಬಿಳಿ ಜ್ವಾಲೆಯನ್ನು ಉಂಟು ಮಾಡುವುದರ ಜೊತೆಗೆ ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ. ಓಕೆ, ಇದೊಂದು ಸಂಯೋಗ ಕ್ರಿಯೆಗೆ ಬೆಸ್ಟ್ ಎಕ್ಸಾಂಪಲ್. ಆದರೆ ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛ ಯಾಕೆ ಗೊಳಿಸಬೇಕು ಅಂತ ಕೇಳಿದರೆ, ಮೊದಲು ಕೂಡ ಅದು ಆಕ್ಸಿಜನ್ ಜೊತೆ ವರ್ತಿಸಿ ಮ್ಯಾಗ್ನೀಷಿಯಂ ಆಕ್ಸೈಡ್ ಪದರಾಗಿ ನಿರ್ಮಾಣಗೊಂಡಿರ್ತದೆ. ಆ ಪದರನ್ನು ನಾವು ಪೂರ್ತಿಯಾಗಿ ಕ್ಲೀನಾಗಿ ತೆಗೆದ್ರೆ ಮಾತ್ರ ಅದು ಗಾಳಿಯಲ್ಲಿ ಉರಿತಾ ಉರಿತಾ ಬಿಳಿ ಜ್ವಾಲೆಯನ್ನು ಉಂಟು ಮಾಡ್ತದೆ. Okay, this is the answer. ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಬೇಕು ಏಕೆ ಅಂತ ಕೇಳಿದರೆ, ರಾಶಿ ಸಂರಕ್ಷಣಾ ನಿಯಮದಂತೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಹಾಗೂ ನಾಶಪಡಿಸುವುದಾಗಲಿ ಸಾಧ್ಯವಿಲ್ಲ. ಹಾಗಾಗಿ ಇವುಗಳನ್ನು ಸಮೀಕರಣಗಳನ್ನ ಸರಿದೂಗಿಸುವುದರೊಂದಿಗೆ ಇವುಗಳನ್ನು ನಾವು ನೋಡಬಹುದು. ಇದು ಕೂಡ ಸಮೀಕರಣಗಳನ್ನ ಸರಿದೂಗಿಸುವುದು ಅನ್ನೋದು ದೊಡ್ಡ concept, very important concept in first lesson. ಇದ್ರ ಬಗ್ಗೆ ಕೂಡ ನೀವು ನೋಡ್ತಾ ಇರಬೇಕು. ಇನ್ನು ಉಸಿರಾಟ ಕ್ರಿಯೆಯು ಬಹಿರುಷ್ಣಕ ಕ್ರಿಯೆಯಾಗಿದೆ ಹೇಗೆ ಅನ್ನುವಂಥ ಕಾನ್ಸೆಪ್ಟನ್ನು ಹೇಳಿದ್ದಾರೆ.
ಇಲ್ಲಿ ಎರಡು ಕಾನ್ಸೆಪ್ಟ್ ಬರ್ತದೆ, ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ. ಅಂತರುಷ್ಣಕ ಅಂದ್ರೆ ಉಷ್ಣ ಆಗಲಿ ಅಥವಾ ಬೆಳಕಾಗಲಿ ಅಥವಾ ವಿದ್ಯುತ್ ಶಕ್ತಿ ಆಗಲಿ, ಇವುಗಳು ಬಳಕೆಯಾಗಿ ರಾಸಾಯನಿಕ ಕ್ರಿಯೆ ನಡೀತಾ ಇತ್ತು ಅಂದ್ರೆ ಅದನ್ನು ನಾವು ಅಂತರುಷ್ಣಕ ಕ್ರಿಯೆ ಅಂತೇವೆ. ಉಷ್ಣ ಮತ್ತು ವಿದ್ಯುತ್ ಶಕ್ತಿ ಅಥವಾ ಬೆಳಕು ಬಿಡುಗಡೆ ಆಗತ್ತಿತ್ತು ಅಂದ್ರೆ ಅದನ್ನು ನಾವು ಬಹಿರುಷ್ಣಕ ಕ್ರಿಯೆ ಅಂಥೇಳಿ ಕರಿತೀವಿ, ಎಕ್ಸೋಥರ್ಮಲ್ ಅಂಥೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಬಹಿರುಷ್ಣಕ ಕ್ರಿಯೆ ಯಾಕೆ ಉಸಿರಾಟ ಅಂದ್ರೆ, ಉಸಿರಾಟ ಮಾಡುವಾಗ ಉಷ್ಣ ಬಿಡುಗಡೆ ಆಗ್ತಿರ್ತದೆ. ನೀವೆಲ್ಲರೂ ಇದನ್ನು ಅನುಭವಿಸಿರಬೇಕು. ನೀವು ಸ್ಲೋಲಿ ಉಸಿರಾಟವನ್ನು ಮಾಡುವಾಗ ನೀವು ಮೂಗಿನ ಕಡೆ ಕೈ ಒಯ್ಯಿರಿ, ಅಲ್ಲಿ ಬಿಸಿ ಗಾಳಿ ಬಂದಂಥ ಅನುಭವ ನಿಮ್ಗೆ ಆಗ್ತಿರ್ತದೆ. ಯಾಕಂದ್ರೆ ಶ್ವಾಸಕೋಶದಲ್ಲಿ ನಡೆಯುವಂಥ ರಾಸಾಯನಿಕ ಕ್ರಿಯೆ, ರಾಸಾಯನಿಕ ಕ್ರಿಯೆ ಅಂದ್ರೆ ಉಷ್ಣದ ಬಿಡುಗಡೆ ಆಗ್ತಿರ್ತದೆ ಉಸಿರಾಟ ಪ್ರಕ್ರಿಯೆಯಲ್ಲಿ. Okay, the next question, ferrous sulphate ಹರಳುಗಳನ್ನು ಅಂದ್ರೆ ಕಬ್ಬಿಣದ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಹರಳುಗಳ ಹಸಿರು ಬಣ್ಣ ಬದಲಾಗುತ್ತದೆ ಏಕೆ ಅಂತ ಕೇಳಿದ್ದಾರೆ. ಕಾಸಿದಾಗ ಮುಖ್ಯವಾಗಿ ನೀರಿನ ಅಣುಗಳನ್ನು ಈ ಹರಳುಗಳು ಕಳೆದುಕೊಳ್ತವೆ. ಓಕೆ, ಫೆರಸ್ ಸಲ್ಫೇಟ್ನಲ್ಲಿ ಇರುವಂತಹ ನೀರಿನ ಅಣುಗಳನ್ನು ಕಾಯಿಸಿದಾಗ ಕಳೆದುಕೊಳ್ಳುವುದರಿಂದ ಅದರ ಬಣ್ಣ ಬದಲಾಗುವಂಥ ಪ್ರಕ್ರಿಯೆ ನಡೀತದೆ. The next question, ನಿಮ್ಮ ಮನೆಯ ಗೋಡೆಗೆ ಸುಣ್ಣ ಬಳಿದಾಗ ಕೆಲವು ನಿಮಿಷಗಳ ನಂತರ ಅದು ಗಾಢ ಬಣ್ಣಕ್ಕೆ ತಿರುಗಲು ಕಾರಣವೇನು ಅಂತ ಕೇಳಿದ್ದಾರೆ. ಅಂದರೆ ಮನೆಗೆ ಏನಾದರೂ ಸುಣ್ಣ ಬಳದ್ರೆ ಅದು ನಮಗೆ ಬಳಿಯುವಾಗ ನಮಗೆ ಅಷ್ಟು ಕಾಣಂಗಿಲ್ಲ, ಸರಿಯಾಗಿ ಕಾಣಂಗಿಲ್ಲ. ಬಟ್ ಬಳದ ಮ್ಯಾಗ ಒಂದು ಸ್ವಲ್ಪ ಸಮಯ ಆದ ನಂತರ ಅದು ಗಾಢ ಬಣ್ಣಕ್ಕೆ ತಿರುಗ್ತಿರ್ತದೆ. Because of ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಂಟಾಗ್ತಿರ್ತದೆ. ಓಕೆ, ಯಾಕಂದ್ರೆ ಬಳಿಯುವಾಗ ನಾವು ತಿಳಿ ನೀರಿನ ಸುಣ್ಣವನ್ನು ಬಳಿತಿರ್ತವೆ, ಕಾರ್ಬನ್ ಸಾರಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ರೂಪದ್ದು. ಅದು ಕಾರ್ಬನ್ ಡೈಆಕ್ಸೈಡ್ ಜೊತೆ ಏನಾದರೂ ವರ್ತನೆ ಮಾಡಿತಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂದ್ರೆ ಸುಣ್ಣದ ಕಲ್ಲಿನ ಟೈಪ್ ಅಂದ್ರೆ ಗಾಢವಾದ ಬಣ್ಣವನ್ನು ತೋರ್ಪಡಿಸ್ತದೆ. It's very important. Then chips ತಯಾರಕರು ಚಿಪ್ಸ್ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ. ಭಾಳ ಸತ ರಿಪೀಟೆಡ್ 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 ಆಗಿರುವಂಥ ಒಂದು ಮೋಸ್ಟ್ ರಿಪೀಟೆಡ್ ಕ್ವಶನ್ ಅಂದರೆ ಇದು. ಚಿಪ್ಸ್ ತಯಾರಕರು ಯಾಕೆ ಹಾಕ್ತಾರಪ್ಪ ನೈಟ್ರೋಜನ್ ಅನಿಲವನ್ನು ಅಂತ ಕೇಳ್ತಾರೆ. ಚಿಪ್ಸ್ನ ಉತ್ಕರ್ಷಣವನ್ನು ತಡೆಗಟ್ಟಲು ಅಥವಾ ಕಮಟುವಿಕೆಯನ್ನು ತಡೆಗಟ್ಟಲು. ನೀವು ಜಸ್ಟ್ ಈ ವರ್ಡ್ಸ್ಗಳನ್ನ ಬರೆದ್ರೆ ಸಾಕು. ಓಕೆ, ಉತ್ಕರ್ಷಣಕಾರವನ್ನು ಅಂದ್ರೆ ಆಕ್ಸಿಜನನ್ನು ಹಾಕಿದ್ರೆ ಉತ್ಕರ್ಷಣೆ ಆಗಿ ಚಿಪ್ಸ್ ಎಲ್ಲ ಏನಾಗ್ತಾವೆ, ಹಾಳಾಗ್ತಾವೆ. ಅದರ ರುಚಿ, ಅದರ ಬಣ್ಣ, ಅದರ ವ್ಯಾಲಿಡಿಟಿ ಹೋಗಿಬಿಡ್ತದೆ. ಓಕೆ, ಹಾಗಾಗಿ ನೈಟ್ರೋಜನ್ ಅನಿಲವನ್ನು ಹಾಯಿಸುವುದರ ಮೂಲಕ ಕಮಟುವಿಕೆಯನ್ನು ತಡೆಗಟ್ಟಬಹುದು. ಓಕೆ, the next question, ಲೋಹೀಯ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳೆನ್ನುವರು ಏಕೆ? ರೀಸನ್ ಹೇಳ್ರಪ್ಪ ಅಂತ ಹೇಳಿದ್ದಾರೆ. ಲೋಹದ ಆಕ್ಸೈಡ್ಗಳು ಆಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಂತೆಯೇ ಇರುವುದರಿಂದ, ಓಕೆ, ಹಾಗಾಗಿ ಇದನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ ಅಂತೇಳಿ ಕರೀತಾರೆ. ಯಾವಾಗಲೂ ಲೋ ಲೋಹೀಯ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತನೆ ಮಾಡಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಆಮ್ಲಗಳೊಂದಿಗೆ ವರ್ತನೆ ಮಾಡಿ ಲವಣ ನೀರನ್ನು ಉತ್ಪತ್ತಿ ಮಾಡತ್ತಾವಂದ್ರೆ ಲೋಹದ ಆಕ್ಸೈಡ್ಗಳು ಕೂಡ ಪ್ರತ್ಯಾಮ್ಲಗಳಂತೆ ವರ್ತನೆ ಮಾಡತ್ತಾವ ಅನ್ನಂಗಿದೆ ಕಾನ್ಸೆಪ್ಟ್. ಓಕೆ, ಯಾಕಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಕೂಡುವಿಕೆಯನ್ನು ನಾವು ತಟಸ್ಥೀಕರಣ ಅಂತ ಹೇಳಿ ಕರಿತೀವಿ. ಅಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ಕೂಡಿಸಿದಾಗ ಅಲ್ಲೂ ಕೂಡ ಲವಣ ಮತ್ತು ನೀರು ಉಂಟಾಗ್ತದೆ. ಅದೇ ರೀತಿ ಆಮ್ಲದೊಂದಿಗೆ ಲೋಹದ ಆಕ್ಸೈಡ್ಗಳು ವರ್ತನೆ ಮಾಡ್ತಾವ ಅಂಥೇಳಿ ಇವನು ಪ್ರತ್ಯಾಮ್ಲೀಯಕ್ಕೆ ಹೋಲಿಕೆ ಮಾಡ್ತಾರು. ಓಕೆ, ಎಸ್, ಅದ ಸೇಮ್ ವೈಸ್ ವರ್ಸ ಕ್ವಶನ್ ಇಲ್ಲಾಗೈತೆ ನೋಡ್ರಿ. ಅಲೋಹೀಯ ಆಕ್ಸೈಡ್ಗಳನ್ನು ಆಮ್ಲೀಯ ಆಕ್ಸೈಡ್ ಅನ್ನುವರು ಏಕೆ? ಸೇಮ್ ಕ್ವಶನ್ನ ಸ್ವಲ್ಪ ಡಿಫ್ರೆಂಟ್ ಮೀನಿಂಗ್. ಈ ಅಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲಗಳ ಜೊತೆ ಸೇರಿದಾಗ ಇವು ಲವಣ ನೀರನ್ನು ಉಂಟು ಮಾಡ್ತವು. ಹಾಗಾಗಿ ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಟೈಪ್ ವರ್ತನೆ ಮಾಡೋದ್ರಿಂದ ಇವನ್ನ ಆಮ್ಲೀಯ ಆಕ್ಸೈಡ್ಗಳಂತೇಳಿ ಕರೀತಾರೆ. ಓಕೆ, ಇವೆರಡು ಕ್ವಶನ್ ಕೂಡ ಇಂಪಾರ್ಟೆಂಟ್, ಒಂದು ಸ್ವಲ್ಪ ಇದ್ರ ಮ್ಯಾಗ ಗಮನ ಇರಲಿ. Then ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲಗಳು ಆಮ್ಲೀಯ ಸ್ವಭಾವವನ್ನು ತೋರುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲ ಅಣುಗಳು ಎಚ್ ಪ್ಲಸ್ ಅಯಾನುಗಳ ಬೇರ್ಪಡುವಿಕೆಗೆ ಸಾಧ್ಯವಿಲ್ಲ. It means what? ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲಗಳು ಆಮ್ಲೀಯ ಸ್ವಭಾವವನ್ನು ಹೆಚ್ಚಾಗಿ ತೋರಿಸುವುದಿಲ್ಲ ಅಂತ ಕೇಳತ್ತಾರ ಅವರು. ಎಚ್ ಪ್ಲಸ್ ಅಯಾನುಗಳ ಉಂಟಾಗುವಿಕೆ ಅಲ್ಲಿ ಏನಾಗ್ತಿರ್ತದೆ ಅಂದ್ರೆ ಸಾಧ್ಯವಿಲ್ಲ ಅನ್ನುವಂಥ ಕಾನ್ಸೆಪ್ಟ್. ಇನ್ನು ನೆಕ್ಸ್ಟ್ ಟೆಂತ್ ಕ್ವಶನ್, ಆಮ್ಲ ಮಳೆಯು ನದಿಗೆ ಹರಿದಾಗ ಜಲಚರಗಳ ಉಳಿವು ದುಸ್ತರವಾಗಿದೆ ಯಾಕ ಅಂತ ಕೇಳಿದ್ದಾರೆ. ಜೀವಿಗಳ ದೇಹವು ಏಳರಿಂದ seven point eight P H ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತದೆ. ಯಾವುದೇ ಜೀವಿ ಆದರೂ ಈ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತದೆ. ಅಂದರೆ ಇದು ರಕ್ತದ ಒಂದು ವ್ಯಾ ಪಿ ಎಚ್ ವ್ಯಾಲ್ಯೂ ಒಳಗೆ, okay, seven point eight about around eight. Okay, ಆಮ್ಲ ಮಳೆಯು ನದಿಗೆ ಹರಿದಾಗ ಇದು ನದಿಯ ನೀರಿನ ಪಿ ಎಚ್ ಮೌಲ್ಯವನ್ನು ಕಡಿಮೆ ಮಾಡ್ತದೆ. ಅಂದ್ರೆ ನೀರನ್ನು ಆಮ್ಲೀಯವನ್ನಾಗಿ ಕನ್ವರ್ಟ್ ಮಾಡ್ತದೆ. ಅಂತಲ್ಲಿ ಜೀವಿಗಳ ಜೀವನ ಅತ್ಯಂತ ದುಸ್ತರವಾಗಿರ್ತದೆ. ಓಕೆ, ನೆಕ್ಸ್ಟ್, ಬಾಯಿಯಲ್ಲಿ ಪಿ ಎಚ್ ಫೈವ್ ಪಾಯಿಂಟ್ ಫೈವ್ಕ್ಕಿಂತ ಕಡಿಮೆ ಆದಾಗ ಹಲ್ಲಿನ ಸವೆತ ಪ್ರಾರಂಭ ಆಗ್ತೈತಿ. ಇದಕ್ಕೆ ರೀಸನ್ ಕೊಡ್ರಿ, ಇದೇನು ಕಾರಣ, ಯಾಕೆ ಸವೆತ? Very interesting. Five point five ಆಗತೈತೆ ಅಂದ್ರೆ ಬ್ಯಾಕ್ಟೀರಿಯಾಗಳಿಂದ ಏನಾಗ್ತಿರ್ತೈತಿ, ಆಮ್ಲದ ಬಿಡುಗಡೆ ಆಗ್ತಿರ್ತದೆ. ಓಕೆ, ಆಮ್ಲದ ಬಿಡುಗಡೆ ಆದಾಗ ಅಲ್ಲಿ ಹಲ್ಲಿನ ಸವೆತ ಅಂದ್ರೆ ಹಲ್ಲಿನ ಮೇಲಿನ ಪದರು ಅನಾಮೆಲ್, ನಮ್ಮ ದೇಹದ ಅತ್ಯಂತ ಗಟ್ಟಿಯಾದ ವಸ್ತು ಅನಾಮೆಲ್ ಏನಾಗ್ತದೆ, ಸವಸ್ಕೋತ ಹೋಗ್ತಿರ್ತದೆ. ಇಲ್ಲಿ ಗಮನಿಸ್ರಿ, ಆಹಾರ ಸೇವನೆಯ ನಂತರ ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಲ್ಲಿ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲವನ್ನು ಉತ್ಪತ್ತಿ ಮಾಡ್ತವೆ. ಈ ಆಮ್ಲದಿಂದ ಏನಾಗ್ತಿರ್ತೈತಿ, ಹಲ್ಲಿನ ಸವೆತ ಉಂಟಾಗ್ತಿರ್ತದೆ. ಓಕೆ, ಇದನ್ನು ನಾವು ಕಡಿಮೆ ಮಾಡಬೇಕು ಅಥವಾ ಇದನ್ನು ನಾವು ಪರಿಹಾರ, ಇದಕ್ಕೆ ಪರಿಹಾರ ಮಾಡಬೇಕು ಅಂಥೇಳಿ ಅಲ್ಲೇ ತಟಸ್ಥೀಕರಣ ಮಾಡೋಕೆ ನಾವೇನಂತವು ಪ್ರತ್ಯಾಮ್ಲವನ್ನು ಯೂಸ್ ಮಾಡ್ತೇವೆ. ಸರ್, ಹೆಂಗೆ ಪ್ರತ್ಯಾಮ್ಲ ಯೂಸ್ ಮಾಡಿ, ನಾವು ದಿನ ತಿಕ್ಕುವಂಥ ಟೂತ್ಪೇಸ್ಟ ಪ್ರತ್ಯಾಮ್ಲೀಯವಾಗಿರ್ತದೆ. ಓಕೆ, ಹಾಗಾಗಿ ಒಳಗಿರುವಂಥ ಆಮ್ಲವನ್ನು ತಟಸ್ಥೀಕರಣಗೊಳಿಸಿದಾಗ ಪ್ರತ್ಯಾಮ್ಲೀಯವಾದ ಟೂತ್ಪೇಸ್ಟನ್ನು ಬಳಸಿ ನಾವು ಏನು ಮಾಡ್ತೀವಿ ಅಂದರೆ ಹಲ್ಲನ್ನು ತಿಕ್ತಾ ಇರ್ತೀವಿ ಟೂತ್ಪೇಸ್ಟನ್ನು ಬಳಸಿ. ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಬಳಸುವ ಟೂತ್ಪೇಸ್ಟನ್ನು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರಬೇಕು. ಅದೇ ಸೇಮ್ ಕಾನ್ಸೆಪ್ಟ್, ಆಮ್ಲವನ್ನು ತಟಸ್ಥೀಕರಣ ಅಂದರೆ ಅಲ್ಲಿ ಆಮ್ಲಗಳನ್ನ ಬಿಟ್ಟು ಹೋಗಿರ್ತೈತದ ಬ್ಯಾಕ್ಟೀರಿಯಾ ಅಂತ ತಟಸ್ಥೀಕರಣಗೊಳಿಸ್ಬೇಕು.
ಶುಷ್ಕ ಎಚ್ ಸಿ ಎಲ್ ಅನಿಲ ಶುಷ್ಕ ಲಿಟ್ಮಸ್ ಕಾಗದದ ಬಣ್ಣ ಬದಲಾಯಿಸುವುದಿಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಶುಷ್ಕವಾದಂತಹ ಡ್ರೈ ಆದಂತಹ ಎಚ್ ಸಿ ಎಲ್ ಅನಿಲ ಲಿಟ್ಮಸ್ ಕಾಗದದ ಬಣ್ಣವನ್ನು ಬದಲಾಯಿಸುವುದಿಲ್ಲ ಯಾಕಂತ ಕೇಳಿದರು. ಇಲ್ಲಿ ನೀರಿನ ಅನುಪಸ್ಥಿತಿಯಲ್ಲಿ ಎಚ್ ಸಿ ಎಲ್ ಅಣುಗಳಲ್ಲಿ ಎಚ್ ಪ್ಲಸ್ ಅಯಾನುಗಳ ಬೇರ್ಪಡಿಕೆಯು ಸಾಧ್ಯವಿಲ್ಲ. ಹಾಗಾಗಿ ಲಿಟ್ಮಸ್ ಕಾಗದ ಅಲ್ಲಿ ಆಮ್ಲನೋ ಪ್ರತ್ಯಾಮ್ಲನೋ ಅಂತೇಳಿ ಕಂಡುಹಿಡಿಯುವಲ್ಲಿ ವಿಫಲವಾಗ್ತದೆ ಅನ್ನುವಂಥ ಒಂದು ಕಾನ್ಸೆಪ್ಟ್. Then next question, ಅಡುಗೆ ಸೋಡಾ ಆಮ್ಲ ಶಾಮಕಗಳ ಒಂದು ಪ್ರಮುಖ ಘಟಕವಾಗಿದೆ ಯಾಕೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಕೂಡ ಒಂದು ಆಮ್ಲ ಶಾಮಕ. ಆಮ್ಲ ಶಾಮಕ ನಾವು ಬೆಸ್ಟ್ ಆಮ್ಲ ಶಾಮಕವಾಗಿ ಮಿಲ್ಕ್ ಆಫ್ ಮೆಗ್ನೀಷಿಯಾವನ್ನು ನೋಡ್ತೀವಿ, ಮೆಗ್ನೀಷಿಯಂ ಹೈಡ್ರಾಕ್ಸೈಡನ್ನು. ಬಟ್ ಅಡುಗೆ ಸೋಡಾನೂ ಆಮ್ಲ ಶಾಮಕನ, ಯಾಕಂದ್ರೆ ನಮಗೆಲ್ಲ ಗೊತ್ತದ, ನಮಗೇನಾದರೂ ಹೊಟ್ಟೆಯಲ್ಲಿ ಇದನ್ನಾಗತ್ತಂದ್ರೆ, ಗಡಿಬಿಡಿ ಆಗತ್ತಂದ್ರೆ ನಾವು ಅಡುಗೆ ಸೋಡಾವನ್ನು ನಿಂಬೆಹಣ್ಣಿನ ಜೊತೆ ಹಿಂಡಿ ಅಥವಾ ನಿಂಬೆಹಣ್ಣಿನ ಮ್ಯಾಗ ಹಾಕೊಂಡು ತಿನ್ನುವಂತಹ ಒಂದು ರೂಢಿಯನ್ನು ಕಲ್ಕೊಂಡಿರ್ತಾವೆ. ಯಾಕೆ ಅಂತ ಕೇಳಿದರು. ಅಡುಗೆ ಸೋಡಾ ಕ್ಷಾರೀಯವಾಗಿದ್ದು ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸ್ತದೆ. ಯಾಕೆ ನಮಗೆ ಹೊಟ್ಟೆ ಗುಡುಗುಡು ಆಗ್ತಿರ್ತೈತಿ ಅಥವಾ ಹೊಟ್ಟೆ ಗಡಿಬಿಡಿ ಆಗ್ತಿರ್ತೈತಿ ಅಂದ್ರೆ ಹೆಚ್ಚುವರಿ ಆಮ್ಲ ಆಮ್ಲ ಏನಾದರೂ ಹೊಟ್ಟೆಯಲ್ಲಿ ನಿಮಗೆಲ್ಲರಿಗೂ ಗೊರ್ತೈತಿ, ಜಠರದಲ್ಲಿ ಎಚ್ ಸಿ ಎಲ್ ಆಮ್ಲ ಐತಿ. ಈ ಎಚ್ ಸಿ ಎಲ್ ಆಮ್ಲ ಏನಾದರೂ ಹೆಚ್ಚುವರಿ ಪ್ರೊಡಕ್ಷನ್ ಆಯಿತು ಅಂದ್ರೆ ಅದು ನಮಗೆ ನೋವಿನ ಅನುಭವವನ್ನು ಕೊಡ್ತಿರ್ತೈತಿ, ಹೊಟ್ಟೆಗೆ ನೋವಾದಂಗೆ ಅಥವಾ ಗಡಿಬಿಡಿ ಆದಂಗೆ. ಆಗ ನಾವು ಇದನ್ನು ತಿನ್ನುವುದರ ಮೂಲಕ ಆ ಆಮ್ಲವನ್ನು ತಟಸ್ಥೀಕರಣ ಅಥವಾ ಉಪಶಮನ ಮಾಡಬಹುದು ಅನ್ನೋದೇ concept. Then next question, plaster of Paris ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿಡಬೇಕು ಯಾಕೆ, ರೀಸನ್ ಏನು ಅಂತ ಕೊಡೋದು. ಪಿ ಒ ಪಿಯನ್ನು ತೇವಾಂಶವನ್ನು ಹೀರಿಕೊಂಡು ಬಹುಬೇಗನೆ ಗಡಸಾಗ್ತದೆ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಇದ್ರೊಳಗೆ ಜಿಪ್ಸಮ್ ಇರ್ತದೆ. ತೇವಾಂಶವನ್ನು ಹೀರ್ಕೊಡ್ತ ಹೀರ್ಕೊಂತ ಅಂದ್ರೆ ಗಡಸಾಗಕ್ಕೆ ಸ್ಟಾರ್ಟ್ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಇದ್ರ ಮ್ಯಾಗ ಏನು ಕ್ವಶನ್ ಕೇಳ್ತಾರೆ ಅಂದ್ರೆ ಪಿ ಒ ಪಿದ ರಾಸಾಯನಿಕ ಹೆಸರೇನು ಅಂತ ಕೇಳ್ತಿರ್ತಾರೆ. ಬಿಟ್ರೆ ಪಿ ಒ ಪಿದ ಅಣುಸೂತ್ರ ಬರಿ ಅಂತ ಹೇಳ್ತಿರ್ತಾರೆ. ರಾಸಾಯನಿಕ ಹೆಸರು ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್. ರಾಸಾಯನಿಕ ಸೂತ್ರವನ್ನು ಬರೆಯೋದಾಗಿರ್ಬೋದು, ಈ ರೀತಿಯಾದಂತಹ ಕಾರಣ ಕೊಡಿ ಕ್ವಶನ್ಸ್ಗಳಾಗಿರ್ಬೋದು, ಇವೆಲ್ಲ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತಾವೆ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋಣ. ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುವುದಿಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ನೈಟ್ರಿಕ್ ಆಮ್ಲ ಪ್ರಬಲವಾದಂಥ ಉತ್ಕರ್ಷಕ. ಫಸ್ಟ್ ನೀವು ಇದನ್ನು ಪಾಯಿಂಟನ್ನು ಬರೀಬೇಕು. ನೈಟ್ರಿಕ್ ಆಮ್ಲ ಪ್ರಬಲವಾದಂಥ ಉತ್ಕರ್ಷಕ, ಇದು ಉತ್ಪತ್ತಿಯಾದ ಹೈಡ್ರೋಜನನ್ನು ಉತ್ಕರಿಸಿ ನೀರನ್ನು ಪ್ರೊಡ್ಯೂಸ್ ಮಾಡ್ತಿರ್ತದೆ. ಓಕೆ, ಹೈಡ್ರೋಜನ್ ಏನಾದರೂ ಉತ್ಪತ್ತಿ ಆತ ಆತ ಅನ್ಕೂಡ ಅದನ್ನು ನೀರನ್ನಾಗಿ ಕನ್ವರ್ಟ್ ಮಾಡ್ತಿರ್ತದೆ. ಓಕೆ, ಮತ್ತು ನೈಟ್ರೋಜನ್ ಆಕ್ಸೈಡಾಗಿ ಅಪಕರ್ಷಣೆಯನ್ನು ಹೊಂದಿರ್ತದೆ. ಹಾಗಾಗಿ ನೈಟ್ರಿಕ್ ಆಮ್ಲ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುವುದಿಲ್ಲ. ಓಕೆ, ಲೋಹಗಳನ್ನ ನೈಟ್ರಿಕ್ ಆಮ್ಲದಾಗ ಹಾಕಿದಾಗ ಅದನ್ನು ಹೊರತುಪಡಿಸಿ ನೈಟ್ರಿಕ್ ಆಮ್ಲ ಹೊರತುಪಡಿಸಿ ನೀವು ಎಚ್ ಸಿ ಎಲ್ ಒಳಗೆ ಹಾಕ್ರಿ, H two S O four ಒಳಗೆ ಹಾಕ್ರಿ, ನಮಗೆ ಹೈಡ್ರೋಜನ್ ಅನಿಲ ಪ್ರೊಡಕ್ಷನ್ ಆಗೋದನ್ನು ನಾವು ನೋಡಬಹುದು.
ನೆಕ್ಸ್ಟ್, ಕ್ಯಾಲ್ಸಿಯಂ ನೀರಿನೊಂದಿಗೆ ವರ್ತಿಸಿದರೂ ಬಿಡುಗಡೆಯಾಗುವ ಹೈಡ್ರೋಜನ್ ಹೊತ್ತಿಕೊಳ್ಳುವುದಿಲ್ಲ ಯಾಕೆ ಅಂತ ಕೇಳಿದರು. ಏಕೆಂದರೆ ನೀರಿನೊಳಗೆ ಕ್ಯಾಲ್ಸಿಯಂ ಪ್ರತಿವರ್ತನೆ ತೀವ್ರತೆ ಕಡಿಮೆ ಆಗಿರ್ತದೆ, ಬಿಡುಗಡೆಯಾದಂಥ ಉಷ್ಣ ಹೈಡ್ರೋಜನ್ ಹೊತ್ತಿಕೊಳ್ಳಲು ಸಾಕಾಗುವುದಿಲ್ಲ. ಓಕೆ, ಕ್ಯಾಲ್ಸಿಯಮನ್ನು ನೀರಿನೊಳಗೆ ಹಾಕಿದ್ರೆ ಅದರ ಅದ್ರ ಜೊತೆ ಅದರ ರಿಯಾಕ್ಷನ್ನ ಭಾಳ ಕಡಿಮೆ ಇರ್ತದೆ, ಅದ್ರ ಪ್ರತಿವರ್ತನೆ ಭಾಳ ಕಡಿಮೆ ಇರ್ತದೆ. ಓಕೆ, then potassium ಮತ್ತು ಸೋಡಿಯಂ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ ಏಕೆ? ಇದು ಕೂಡ most repeated question, most repeated question ಆಗಿರ್ತದೆ, ಇದು ನೋಡ್ಕೋತಾ ಇರ್ಬೇಕು ನೀವು. ಇವೆರಡೂ ಕೂಡ ಅತ್ಯಂತ ಕ್ರಿಯಾಶೀಲ ಧಾತುಗಳು. ಅದರೊಳಗೂ ಪೊಟ್ಯಾಷಿಯಂ ಭಾಳ ಕ್ರಿಯಾಶೀಲ, ಅದನ್ನು ಬಿಟ್ಟರೆ ಸೋಡಿಯಂ, ಇವೆರಡೂ ಕೂಡ ಅತ್ಯಂತ ಕ್ರಿಯಾಶೀಲ. ಇವನು ಗಾಳಿ ಒಳಗೆ ಹಾಕ್ರಿ, ನೀರಿನೊಳಗೆ ಹಾಕ್ರಿ, ಆಮ್ಲದೊಳಗೆ ಹಾಕ್ರಿ, ಯಾವುದ್ರೊಳಗೆ ಹಾಕಿದ್ರೂ ಬಹುಬೇಗನೆ ರಿಯಾಕ್ಷನ್ ಮಾಡಿ ಹೊತ್ತಿ ಉರಿ ಹತ್ಕೊಳ್ತದೆ. ಹಾಗಾಗಿ ಗಾಳಿಗೆ ತೆರೆದಿಟ್ಟಾಗ ಉರಿ ಹತ್ಕೊಳ್ತದೆ, ನೀರಿನಾಗ ಹಾಕಿರ ಉರಿ ಹತ್ಕೊಳ್ತದೆ. ಹಾಗಾಗಿ ಇವನು ಸಂರಕ್ಷಣೆ ಮಾಡಬೇಕು, ಇವನು ಇಟ್ಕೋಬೇಕು ಅಂದ್ರೆ ಸೀಮೆ ಎಣ್ಣೆಯಲ್ಲಿ ಆಕ್ಸಿಜನ್ ರಹಿತವಾಗಿರುವಂಥ ಒಂದು ಇಂಧನವಾದಂಥ ಸೀಮೆ ಎಣ್ಣೆ, ಯಾವುದೇ ಆಕ್ಸಿಜನ್ ಪ್ರಮಾಣ ಇರೋಂಗಿಲ್ಲ, ಹಾಗಾಗಿ ಸೀಮೆ ಎಣ್ಣೆಯೊಳಗೆ ಸಂಗ್ರಹಣೆ ಮಾಡಿ ಇಡಬೇಕಾಗ್ತದೆ. ಓಕೆ, ಇನ್ನು ಹತ್ತೊಂಬತ್ತನೇ ಕ್ವಶನನ್ನು ಕೂಲಂಕುಷವಾಗಿ ಗಮನಿಸೋದಾದ್ರೆ ಮ್ಯಾಗ್ನೇಷಿಯಂ ಮತ್ತು ಕ್ಯಾಲ್ಸಿಯಂ ನೀರಿನೊಂದಿಗೆ ವರ್ತಿಸುವಾಗ ಮೇಲೆ ತೇಲಲು ಕಾರಣವೇನು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅವು ಮೇಲೆ ತೇಲ್ತಾವೆ ಯಾಕಂದ್ರೆ ವೆರಿ ಇಂಪಾರ್ಟೆಂಟ್, ಹೈಡ್ರೋಜನ್ ಅನಿಲ ಲೋಹದ ಮೇಲ್ಮೈಗೆ ಅಂಟಿಕೊಳ್ತದೆ. ಅಲ್ಲಿ ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುವುದರಿಂದ ನೀರಿನ ಮ್ಯಾಗ ತೇಲಾಡಕ್ಕೆ ಸ್ಟಾರ್ಟ್ ಮಾಡ್ತಾವೆ ಇವು. ಓಕೆ, ಬಿಡುಗಡೆಗೊಂಡ ಹೈಡ್ರೋಜನ್ ಅನಿಲ ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುವ ಕಾರಣ. ಅದಕ್ಕೆ ನಾವು ಇದೇ ಕ್ಯಾಲ್ಸಿಯಂನಲ್ಲಿ ಬಿಡುಗಡೆಯಾದಂಥ ಹೈಡ್ರೋಜನನ್ನು ಏನು ಮಾಡೋಂಗಿಲ್ಲ, ಅದು ಸಪ್ರೇಷನ್ ಮಾಡೋಂಗಿಲ್ಲ ಅನ್ನೋದನ್ನು ಕೂಡ ನೋಡಿದ್ದು. ಇನ್ನು ನೆಕ್ಸ್ಟ್, ಅಯಾನಿಕ್ ಸಂಯುಕ್ತಗಳು ಅತಿ ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿವೆ ಏಕೆ ಅಂತ ಕೇಳಿದ್ದಾರೆ. ಓಕೆ, ಯಾವ ಸರ ಅಯಾನಿಕ್ ಸಂಯುಕ್ತಗಳು ಅಂದ್ರೆ ಇಲ್ಲಿ ನೀವು ಗಮನಿಸ್ಬೋದು, ಲೋಹಗಳು ತಮ್ಮಲ್ಲಿರುವಂಥ ಎಲೆಕ್ಟ್ರಾನ್ಗಳನ್ನು ಅಲೋಹಗಳಿಗೆ ಕೊಡುವುದರ ಮೂಲಕ, ದಾನವನ್ನು ನೀಡುವುದರ ಮೂಲಕ ಉಂಟಾದ ಸಂಯುಕ್ತಗಳನ್ನ ನಾವು ಅಯಾನಿಕ್ ಸಂಯುಕ್ತಗಳು ಅಂಥೇಳಿ ಕರಿತೀವಿ. ಎಕ್ಸಾಂಪಲ್ ಆಗಿ ನೋಡಬೇಕಾದ್ರೆ ಸೋಡಿಯಂ ಕ್ಲೋರೈಡ್ ಆಗಿರ್ಬೋದು, ಮ್ಯಾಗ್ನೀಷಿಯಂ ಕ್ಲೋರೈಡ್ ಆಗಿರ್ಬೋದು, ಕ್ಯಾಲ್ಸಿಯಂ ಕ್ಲೋರೈಡ್ ಆಗಿರ್ಬೋದು, ಇವೆಲ್ಲವೂ ಕೂಡ ಅಯಾನಿಕ್ ಸಂಯುಕ್ತಗಳಿಗೆ ಉದಾಹರಣೆ. ಇಲ್ಲಿ ಅಯಾನಿಕ್ ಸಂಯುಕ್ತಗಳ ಒಂದು ಲಕ್ಷಣಗಳನ್ನು, ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿರಿ ಅನ್ನುವಂಥ ಕ್ವಶನ್ ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಇವು ಗಡುಸಾಗಿದ್ದು ಅಥವಾ ಕಠಿಣವಾಗಿದ್ದು ಒತ್ತಡ ಹಾಕಿದಾಗ ಪುಡಿ ಆಗ್ತಾವೆ. ಇವು ನೀರಿನ್ಯಾಗ ಕರಗ್ತಾವೆ, ಬಟ್ ಇಂಧನಗಳಲ್ಲಿ ಕರಗಂಗಿಲ್ಲ. ಇವು ಈ ರೀತಿಯಾದಂತಹ ಕರಗುವ ಬಿಂದು ಮತ್ತು ಅತಿ ಹೆಚ್ಚಿನ ಕುದಿಯುವ ಬಿಂದುಗಳನ್ನ ಹೊಂದಿರ್ತವೆ. ಯಾಕೆ ಕರಗುವ ಬಿಂದು ಹೆಚ್ಚು ಹೊಂದಿದಾವ ಅಂತ ಕೇಳಿದಾರೆ, ಅಯಾನಿಕ್ ಸಂಯುಕ್ತಗಳಲ್ಲಿನ ಅಯಾನುಗಳು ಪ್ರಬಲ ಸ್ಥಾಯಿ ವಿದ್ಯುತ್ ಆಕರ್ಷಣಾ ಬಲದಿಂದ ಬಂಧಿಸಲ್ಪಟ್ಟಿರ್ತಾವೆ. ಈ ಬಂಧವನ್ನು ಹೊಡೆಯಲು ಸಾಧ್ಯವಿಲ್ಲ, ಸಾಧ್ಯವಿದ್ರೂ ಕೂಡ ಹೆಚ್ಚಿನ ಶಕ್ತಿ ಬೇಕಾಗ್ತದೆ. ವೆರಿ ಕ್ಲೋಸೆಸ್ಟ್ ಬಾಂಡಿಂಗನ್ನು ಮಾಡ್ಕೊಂಡಿರ್ತಾವೆ, ಹಾಗಾಗಿ ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿರ್ತಾವೆ, ಮೆಲ್ಟಿಂಗ್ ಪಾಯಿಂಟನ್ನು ಹೊಂದಿರ್ತಾವೆ.
ನೆಕ್ಸ್ಟ್, ಹೆಚ್ಚಿನ ಕ್ರಿಯಾಶೀಲ ಲೋಹಗಳನ್ನು ಅಪಕರ್ಷಣೆ ವಿಧಾನದಿಂದ ಪಡೆಯಲು ಸಾಧ್ಯವಿಲ್ಲ ಏಕೆ ಅಂತ ಕೇಳಿದ್ದಾರೆ. ಸೋಡಿಯಂ, ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ, ಅಲ್ಯೂಮಿನಿಯಂ ಇತ್ಯಾದಿ ಲೋಹಗಳು ಹೆಚ್ಚು ಕ್ರಿಯಾಶೀಲವಾಗಿದ್ದು ಈ ಲೋಹಗಳ ಆಕ್ಸೈಡ್ಗಳನ್ನು ಅಪಕರ್ಷಿಸಲು ಕಾರ್ಬನ್ನಿಂದ ಸಾಧ್ಯವಿಲ್ಲ. ಓಕೆ, ಯಾಕಂದರೆ ಲೋಹಗಳು ಕಾರ್ಬನ್ಗಿಂತ ಹೆಚ್ಚು ಆಕ್ಸಿಜನ್ ಕಡೆಗೆ ಹೆಚ್ಚು ಆಕರ್ಷಣೆ ಹೊಂದಿರ್ತಾವೆ. ಇಲ್ಲಿ ಹೆಚ್ಚಿನ ಕ್ರಿಯಾಶೀಲ ಲೋಹಗಳನ್ನು ಕಾರ್ಬನ್ ಬಳಸಿ ಅಪಕರ್ಷಣೆ ವಿಧಾನದಿಂದ ಮಾಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದನ್ನು ನಾವು ವಿದ್ಯುತ್ ವಿಭಜನೆಯ ಕ್ರಿಯೆಯನ್ನು ಯೂಸ್ ಮಾಡ್ತಾವಲ್ಲಿ. ಯಾಕೆ ಸಾಧ್ಯ ಇಲ್ಲ ಅಂತ ಕೇಳತ್ತಾರೆ ಇವನ್ನ. ಯಾಕಂದ್ರೆ ಹೆಚ್ಚಿನ ಕ್ರಿಯಾಶೀಲ ಧಾತುಗಳಲ್ಲಿ ನೀವು ಕಾರ್ಬನನ್ನು ಅಪಕರ್ಷಿಸಲು ಸಾಧ್ಯ ಇಲ್ಲ. ಇವು ಕಾರ್ಬನ್ಗಿಂತ ಆಕ್ಸಿಜನ್ ಕಡೆಗೆ ಹೆಚ್ಚು ಆಕರ್ಷಣೆಯನ್ನು ಹೊಂದಿರ್ತಾವೆ. ಹಾಗಾಗಿ ಅಲ್ಲಿ ಕಾರ್ಬನ್ನ ಆಟ ನಡೆಯಂಗಿಲ್ಲ ಅಂದಂಗದ. ಓಕೆ, then next question, ಬಿಸಿ ನೀರಿನ ಹಂಡೆಗಳ ತಯಾರಿಕೆಯಲ್ಲಿ ತಾಮ್ರವನ್ನು ಬಳಸುತ್ತಾರೆ, ಉಕ್ಕನ್ನಲ್ಲ. ಉಕ್ಕು ಮೀನ್ಸ್ ಕಬ್ಬಿಣದ ಮಿಶ್ರಲೋಹವನ್ನು ಬಳಸುವುದಿಲ್ಲ. ಯಾಕೆ ತಾಮ್ರನ ಯಾಕೆ ಬಳಸ್ತಾರೋ ಅಂದಂಗೆ. ತಾಮ್ರವು ತಣ್ಣೀರು, ಬಿಸಿನೀರು, ಹಬೆಯೊಂದಿಗೆ ಯಾವುದೇ ಪ್ರತಿವರ್ತನೆಯನ್ನು ಉಂಟು ಮಾಡೋದಿಲ್ಲ. ಆದ್ರೆ ಕಬ್ಬಿಣ ಹಬೆಯೊಂದಿಗೆ ರಾಸಾಯನಿಕ ಕ್ರಿಯೆಗೊಳಪಡ್ತದೆ. ಕಬ್ಬಿಣ ಹಬೆಯೊಂದಿಗೆ ಕಬ್ಬಿಣದ ಆಕ್ಸೈಡ್ ಆಗಿ ಬದಲಾಗ್ತದೆ. ಅಂದ್ರೆ ರಸ್ಟ್ ಹಿಡಿಯಕ್ಕೆ ಸ್ಟಾರ್ಟ್ ಮಾಡ್ತದೆ, ತುಕ್ಕು ಹಿಡಿಯಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿ ಕಬ್ಬಿಣದ ಯಾವುದೇ ಮಿಶ್ರಲೋಹಗಳನ್ನು ನಾವು ಈ ಹಂಡೆಗಳ ತಯಾರಿಕೆಯಲ್ಲಿ ಯೂಸ್ ಮಾಡೋಂಗಿಲ್ಲ, ಇಲ್ಲಿ ತಾಮ್ರವನ್ನೇ ಯೂಸ್ ಮಾಡ್ತೀವಿ. ಓಕೆ, then carbon ಸಂಯುಕ್ತಗಳು ವಿದ್ಯುತ್ನ ಅವಾಹಕಗಳಾಗಿವೆ ಏಕೆ ಅಂತ ಕೊಟ್ಟಿದ್ದಾರೆ. ಕಾರ್ಬನ್ ಸಂಯುಕ್ತಗಳಿಂದ ಬಂದವು ಯಾವುದೇ ಅಯಾನುಗಳನ್ನ ಉಂಟು ಮಾಡೋಂಗಿಲ್ಲ, ಹಾಗಾಗಿ ವಿದ್ಯುತ್ನ ಅವಾಹಕಗಳು. ಇಲ್ಲಿ ಅಯಾನುಗಳನ್ನು ಉಂಟು ಮಾಡಿದರೆ ವಾಹಕವಾಗಿರ್ತಿದ್ದು, ಅಯಾನುಗಳನ್ನ ಉಂಟು ಮಾಡೋಂಗಿಲ್ಲ, ಹಾಗಾಗಿ ವಿದ್ಯುತ್ನ ಅವಾಹಕಗಳಾಗ್ಯಾವ. ಇನ್ನು ನೆಕ್ಸ್ಟ್, ಕಾರ್ಬನ್ ಸಂಯುಕ್ತಗಳ ಕುದಿ ಬಿಂದು ಮತ್ತು ದ್ರವಣ ಬಿಂದುಗಳು ಪೂರಾ ಪೂರಾ ಕಡಿಮೆ ಇರ್ತಾವೆ, ಭಾಳ ಕಡಿಮೆ ಇರ್ತಾವೆ. Because of ಅವುಗಳ ಆ ಸಂಯುಕ್ತಗಳ ನಡುವಿನ ಆಕರ್ಷಣಾ ಶಕ್ತಿ ಪ್ರಬಲ ಆಗಿರುವುದಿಲ್ಲ. ಓಕೆ, ಕಾರ್ಬನ್ ಸಂಯುಕ್ತಗಳಿಗೂ ಮತ್ತು ನಿಮ್ಮ ಅಯಾನಿಕ್ ಸಂಯುಕ್ತಗಳಿಗೂ ಹೋಲಿಕೆ ಮಾಡಿದ್ರೆ ಅಯಾನಿಕ್ ಸಂಯುಕ್ತಗಳಲ್ಲಿ ಹೆಚ್ಚು ಪ್ರಬಲತೆಯನ್ನು ಹೊಂದಿರುವಂಥ ಬಾಂಡಿಂಗ್ ಆಗಿರ್ತದೆ, ಕಾರ್ಬನ್ನ ಸಂಯುಕ್ತಗಳಲ್ಲಿ ಆಗಿರುವುದಿಲ್ಲ. ಹಾಗಾಗಿ ಅವು ಯಾವುದೇ ಅಣುಗಳ ನಡುವಿನ ಹೆಚ್ಚಿನ ನಡುವೆ ಆಕರ್ಷಣೆ ಶಕ್ತಿ ಇಲ್ಲದೇ ಇರುವ ಕಾರಣ ಕಡಿಮೆ ಕುದಿಯುವ ಬಿಂದು ಮತ್ತು ಕಡಿಮೆ ದ್ರವಣ ಬಿಂದುವನ್ನು ಹೊಂದಿರ್ತಾವೆ. ಇಲ್ಲಿ ಸಹವೆಲೆನ್ಸಿಯ ಬಂಧ ಏರ್ಪಟ್ಟಿರ್ತದೆ. ಓಕೆ, ನೆಕ್ಸ್ಟ್, ಕಾರ್ಬನ್ ಏಕೆ ಸಿ ಫೋರ್ ಪ್ಲಸ್ ಅಯಾನುಗಳನ್ನು ಅಥವಾ ಸಿ ಫೋರ್ ಮೈನಸ್ ಅಯಾನುಗಳನ್ನು ಆಗಲು ಸಾಧ್ಯವಿಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ರೀಸನ್ ಏನಂದ್ರೆ ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು ಸಿ ಫೋರ್ ಮೈನಸ್ ಅಯಾನು ಉಂಟು ಮಾಡಬಹುದು. ಆದರೆ ಆರು ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು ಹತ್ತು ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟಕರ. ಓಕೆ, ಇನ್ನು ನೆಕ್ಸ್ಟ್, ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡು ಸಿ ಫೋರ್ ಮೈ ಪ್ಲಸ್ ಕ್ಯಾಟಯಾನನ್ನು ಉಂಟು ಮಾಡಬಹುದು. ಆದರೆ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ಗಳು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿಯ ಅವಶ್ಯಕತೆ ಇದೆ. ಇಲ್ಲಿ ನೋಡ್ರಿ, ಕಾರ್ಬನ್ನ ಪಡೆದುಕೊಳ್ಬೇಕು ಅಂದ್ರೆ ಇಲ್ಲಿ ಪ್ರೋಟಾನ್ಗಳು ಬೀಜಕ್ಕೆ ಹತ್ತು ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳುವುದು ಅಸಾಧ್ಯ. ಇನ್ನು ಕಾರ್ಬನ್ನ ಕೊಟ್ಟ ಸಿ ಫೋರ್ ಪ್ಲಸ್ ಆಗಬೇಕು ಅಂದ್ರೆ ಅದಕ್ಕೆ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಉಂಟಾಗ್ತದೆ. ಹಾಗಾಗಿ ಈ ಎರಡೂ ಕಾನ್ಸೆಪ್ಟ್ಗಳು ಕಾರ್ಬನ್ನಲ್ಲಿ ಮುಖ್ಯವಾಗಿ ಬರಂಗಿಲ್ಲ.
ನೆಕ್ಸ್ಟ್, ಕಾರ್ಬಾಕ್ಸಿಲಿಕ್ ಆಮ್ಲಗಳು ದುರ್ಬಲ ಆಮ್ಲಗಳಾಗಿವೆ ಏಕೆ? ಕಾರ್ಬಾಕ್ಸಿಲಿಕ್ ಆ್ಯಸಿಡ್ಸ್ ಯಾಕೆ ದುರ್ಬಲ ಆ್ಯಸಿಡ್ಸ್ಗಳಂಥೇಳಿ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ ಕೇಳಿದ್ರೆ, ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆ ಹೊಂದುವುದಿಲ್ಲ ಇವು. ಓಕೆ, ಇವು ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆ ಹೊಂದದೇ ಕಾರಣ ಇವು ನಾವು ಇವುಗಳನ್ನ ನಾವು ದುರ್ಬಲ ಆಮ್ಲ ಅಂಥೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಎಥನಾಲ್ ಮತ್ತು ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದು ಉತ್ಕರ್ಷಣ ಕ್ರಿಯೆಯಾಗಿದೆ ಏಕೆ ಅಂತ ಕೇಳಿದೆ. ಎಥನಾಲನ್ನು ಎಥನೋಯಿಕ್ ಆಮ್ಲವನ್ನಾಗಿ ಪರಿವರ್ತನೆ ಮಾಡುವುದು ಒಂದು ಉತ್ಕರ್ಷಣ ಕ್ರಿಯೆ. ಯಾಕಂದರೆ ನಾವಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತ ಪಾಠದಲ್ಲಿ ನಾಲ್ಕು ವಿಧದ ಕ್ರಿಯೆಗಳನ್ನ ನೋಡ್ತೀವಿ. ಒಂದು ದಹನ ಕ್ರಿಯೆ, ಇನ್ನೊಂದು ಉತ್ಕರ್ಷಣ, ಇನ್ನೊಂದು ಸಂಕಲನ ಕ್ರಿಯೆ ಮತ್ತು ಆದೇಶನ ಕ್ರಿಯೆ ಅಂಥೇಳಿ ನೋಡ್ತೀವಿ. ಉತ್ಕರ್ಷಣ ಕ್ರಿಯೆ ಯಾಕಾಗ್ಯದ ಅಂದರೆ ಇಲ್ಲಿ ಏನು ವೆರಿ ಈಸಿ. ಉತ್ಕರ್ಷಣ ಕ್ರಿಯೆ ಅಂದರೆ ನಿಮಗೆಲ್ಲರಿಗೂ ಗೊತ್ತೈತೆ, ಆಕ್ಸಿಜನನ್ನು ಪಡೆದುಕೊಳ್ತೈತಿ. ಈ ಪ್ರಕ್ರಿಯೆಯಲ್ಲಿ ಎಥನಾಲನ್ನು ಎಥನೋಯಿಕ್ ಆಮ್ ಆ್ಯಸಿಡ್ ಮಾಡುವಾಗ ಆಕ್ಸಿಜನನ್ನು ಪಡೆದುಕೊಳ್ಳುವ ಪ್ರಕ್ರಿಯೆ ನಡೀತದೆ. ಹಾಗಾಗಿ ಇದನ್ನು ನಾವು ಆಕ್ಸಿಡೇಷನ್ ರಿಯಾಕ್ಷನ್ ಅಂತ ಕೂಡ ಕರಿಬಹುದು, ಇದರ ಉತ್ಕರ್ಷಣ ಕ್ರಿಯೆ. ಓಕೆ, ಅಲ್ಕಿನ್ಗಳು ಸಂಕಲನ ಕ್ರಿಯೆಗೆ ಒಳಪಡುತ್ತವೆ, ಆದರೆ ಅಲ್ಕೇನ್ಗಳು ಸಂಕಲನ ಕ್ರಿಯೆಗೆ ಒಳಪಡುವುದಿಲ್ಲ. ಯಾಕೆ ಅಂತ ಕೇಳಿದರು. ಅಲ್ಕಿನ್ಗಳು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿದ್ದು ಇವುಗಳು ಹೈಡ್ರೋಜನ್ ಪರಮಾಣುಗಳನ್ನು ಸೇರಿಸಿ ಪರ್ಯಾಪ್ತವನ್ನು ಗೊಳಿಸಬಹುದು. ಆದರೆ ಅಲ್ಕೇನ್ಗಳನ್ನು ಪರ್ಯಾಪ್ತವಾಗಿರುವುದು ಆಲ್ರೆಡಿ ಪರ್ಯಾಪ್ತ ಆಗಿರೋದ್ರಿಂದ ಹೆಚ್ಚಿನ ಹೈಡ್ರೋಜನ್ಗಳನ್ನ ಇನ್ನು ಇನ್ನು ಆ್ಯಡೆಡ್ ಹೈಡ್ರೋಜನ್ಗಳನ್ನ ಸೇರ್ಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವಿಲ್ಲಿ ಅಲ್ಕೀನನ್ನೇ ಏನು ಮಾಡ್ಬೋದು, ಸಂಕಲನ ಕ್ರಿಯೆಗೆ ಒಳಪಡಿಸ್ಬೋದು. ಅವು ಅಲ್ಕೇನ್ಗಳಾಗಿ ಪ್ರೊಡಕ್ಷನನ್ನು ಹೊಂದುತ್ತಾವ. ಓಕೆ, ಇನ್ನು ಟ್ವೆಂಟಿ ನೈನ್ತ್ ಕ್ವಶನ್, ಸಸ್ಯಜನ್ಯ ಎಣ್ಣೆಗಳು ಆರೋಗ್ಯಕರ, ಆದರೆ ಪ್ರಾಣಿಜನ್ಯ ಕೊಬ್ಬುಗಳು ಆರೋಗ್ಯಕರ ಅಲ್ಲ ಯಾಕೆ ಅಂತ ಕೇಳಿದರು. ಸಸ್ಯಜನ್ಯ ಎಣ್ಣೆಗಳು ಅಪರ್ಯಾಪ್ತವಾಗಿದ್ದು ಸುಲಭವಾಗಿ ದೇಹದಲ್ಲಿ ಜೀರ್ಣಗೊಳ್ತಾವೆ. ಬಟ್ ಪ್ರಾಣಿ ಕೊಬ್ಬು ಅಪರ್ ಪರ್ಯಾಪ್ತವಾಗಿದ್ದು ಸ್ಯಾಚುರೇಟೆಡ್ ಆಗಿದ್ದು ಇದು ಸುಲಭವಾಗಿ ಏನಾಗಂಗಿಲ್ಲ, ಜೀರ್ಣವಾಗಂಗಿಲ್ಲ. ಹಾಗಾಗಿ ಪ್ರಾಣಿಜನ್ಯ ಕೊಬ್ಬುಗಳು ಆರೋಗ್ಯಕರ ಅಲ್ಲ ಅಂಥೇಳಿ ಕರಿಬೋದು ನಾವು. ಇಲ್ಲಿ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಪಾಯಿಂಟ್ ಏನು ಅಂದ್ರೆ, ಪ್ರಾಣಿಜನ್ಯ ಕೊಬ್ಬುಗಳು ಪರ್ಯಾಪ್ತವಾಗಿದ್ದು ಸುಲಭವಾಗಿ ಜೀರ್ಣಗೊಳ್ಳುವುದಿಲ್ಲ. ಸಸ್ಯಜನ್ಯ ಎಣ್ಣೆಗಳು ಪರ್ಯಾಪ್ತ ಅಪರ್ಯಾಪ್ತವಾಗಿದ್ದು ಸುಲಭವಾಗಿ ಜೀರ್ಣವಾಗ್ತಿರ್ತಾವ. ಆದರೂ ಕೂಡ ಇಲ್ಲಿರುವಂತಹ ಸಸ್ಯಗಳಲ್ಲಿರುವಂತಹ ಸೆಲ್ಯುಲೋಸ್ ಏನಾಗಿರ್ತದೆ ಅಂದರೆ ಅತ್ಯಂತ ಕಠಿಣ ವಸ್ತು, ಅತ್ಯಂತ ಗಟ್ಟಿ ವಸ್ತು ಆಗಿದ್ದು ಅದು ಜೀರ್ಣಗೊಳ್ಳೋಕೆ ಅತ್ಯಂತ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತಿರ್ತದೆ. ಓಕೆ, ಹಾಗಾಗಿ ವೆರಿ ಇಂಪಾರ್ಟೆಂಟಾಗಿ ಇಲ್ಲಿ ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಸಣ್ಣ ಕರಳು ಉದ್ದನೆಯ ಸಣ್ಣ ಕರಳಾಗಿರ್ತದೆ. ಇದನ್ನು ನೀವು ಜೀವಶಾಸ್ತ್ರದ ಕಾರಣ ಕೊಡಿ ಕಾನ್ಸೆಪ್ಟಲ್ಲಿ ಇದರ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ನೆಕ್ಸ್ಟ್ ಸಿ ಎಚ್ ಫೋರ್ ಆದೇಶನ ಕ್ರಿಯೆಗೆ ಒಳಪಡುತ್ತದೆ, ಆದರೆ ಸಂಕಲನ ಕ್ರಿಯೆಗೆ ಒಳಪಡುವುದಿಲ್ಲ. ಯಾಕೆ ಅಂತ ಕೇಳಿದರು. ಇದೊಂದು ಪರ್ಯಾಪ್ತವಾಗಿದ್ದು ಇನ್ನಷ್ಟು ಹೈಡ್ರೋಜನನ್ನು ಸೇರಿಸಲು ಸಾಧ್ಯವಿಲ್ಲ. ಅದನ್ನೇ ಹೇಳಿದಿಲ್ಲ ನಾವು, ಪರ್ಯಾಪ್ತವಾದಂತಹ ಅಥವಾ ಈ ಅಲ್ಕೇನ್ಗಳಂತಹ ಇರುವಂತಹ ಗ್ರೂಪನ್ನು ನಾವು ಸಂಕಲನ ಕ್ರಿಯೆಗೆ ಒಳಪಡಿಸೋಕೆ ಸಾಧ್ಯ ಇಲ್ಲ, ಅದು ಆದೇಶನ ಕ್ರಿಯೆಗೆ ಒಳಪಡಬಹುದು. ಓಕೆ, ನೆಕ್ಸ್ಟ್ ಕ್ವಶನ್, ಅಸಿಟಿಕ್ ಆಮ್ಲವನ್ನು ಗ್ಲೇಷಿಯಲ್ ಅಸಿಟಿಕ್ ಅನ್ನಲು ಕಾರಣ ಏನು ಅಂತ ಕೇಳಿದ್ದಾರೆ. ಗ್ಲೇಷಿಯಲ್ ಮೀನ್ಸ್ ತಂಪು, ಅಂದ್ರೆ ಬಡ್ನ ಹೆಬ್ಬು ಕಟ್ಟುವುದು ಅನ್ನುವಂಥ ಕಾನ್ಸೆಪ್ಟನ್ನು ಕೊಡ್ತದೆ. ಇಲ್ಲಿ ಮುಖ್ಯವಾಗಿ ಗ್ಲೇಷಿಯಲ್ ಅನ್ನಕ ಚಳಿಗಾಲದ ತಾಪಮಾನದಲ್ಲಿ ಹದಿನೇಳು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರುವಂಥ ಚಳಿಯಲ್ಲಿ ಏನಾಗ್ತದೆ ಅಂದ್ರೆ ಅಸಿಟಿಕ್ ಆ್ಯಸಿಡ್ ಹೆಪ್ಪುಗಟ್ಟಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲವರ ಕೆಲ್ವಿನ್ಗಳಲ್ಲಿ ಕೊಟ್ಟಾರು, ನೀವು ಡಿಗ್ರಿ ಸೆಲ್ಸಿಯಸ್ಗಳಲ್ಲೂ ಕೂಡ ಬರಿಬೋದು ಇದನ್ನು. ಹದಿನೇಳು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಅಸಿಟಿಕ್ ಆ್ಯಸಿಡ್ ಏನಾಗ್ತದೆ, ಹೆಪ್ಪುಗಟ್ತದೆ. ಹಾಗಾಗಿ ಇದನ್ನು ನಾವು ಏನಂತ ಕರಿಬೋದು, ಗ್ಲೇಷಿಯಲ್ ಅಸಿಟಿಕ್ ಆ್ಯಸಿಡ್ ಅಂತೇಳಿ ಕರಿಬೋದು. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್, ಎಥನೋಯಿಕ್ ಆಮ್ಲ ಅಸಿಟಿಕ್ ಆಮ್ಲವು ದುರ್ಬಲ ಆಮ್ಲವಾಗಿದೆ ಏಕೆ ಅಂತ ಕೊಟ್ಟರು. ಏಕೆಂದರೆ ಇದು ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆಯನ್ನು ಹೊಂದುವುದಿಲ್ಲ, ಹಾಗಾಗಿ ಇದು ದುರ್ಬಲ ಆಮ್ಲ ಅಂಥೇಳಿ ಕರಿಬೋದು. ಓಕೆ, ದುರ್ಬಲ ಆಮ್ಲದ ಕಾನ್ಸೆಪ್ಟ್ ಬಂತು ಅಂದರೆ ನೀವು ಇದನ್ನ ಬರಿಬೇಕು, ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆ ಹೊಂದುವುದಿಲ್ಲ, ಆದ ಕಾರಣ ಇದು ದುರ್ಬಲ ಆಮ್ಲವಾಗೈತಿ ಅನ್ನುವಂಥ ಕಾನ್ಸೆಪ್ಟನ್ನು ಬರಿಬೇಕು. ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಮೂವತ್ತೆರಡು ಪ್ರಶ್ನೆಗಳನ್ನ ನಾವು ಕಾರಣ ಕೊಡಿ ಪ್ರಶ್ನೆಗಳನ್ನಾಗಿ ಒಂದು ಮಾರ್ಕಸ್ಸಿಗೆ ಅಥವಾ ಎರಡು ಮಾರ್ಕಸ್ಸಿಗೆ ಕೇಳಿದರೆ ವೆರಿ ಇಂಟ್ರೆಸ್ಟಿಂಗಾಗಿ ಇದನ್ನು ನಾವು ಈಸಿಯೆಸ್ಟಾಗಿ ಬರಿಬೋದು, ನಮ್ಮ ಜೀವನದಲ್ಲೂ ಕೂಡ ಅಪ್ಲೈ ಮಾಡ್ಕೋಬೋದು. ಇನ್ನು ಮುಂದಿನ ವಿಭಾಗ ಜೀವಶಾಸ್ತ್ರದ ಕಾರಣ ಕೊಡಿ ಪ್ರಶ್ನೆಗಳನ್ನ ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತೀನಿ ಪಾರ್ಟ್ ಟೂ ವಿಭಾಗದಲ್ಲಿ. ಅವು ಕೂಡ ಅತ್ಯಂತ ಇಂಟ್ರೆಸ್ಟಿಂಗ್ ಕ್ವಶನ್ಸ್ಗಳದಾವ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ, ಅವುಗಳನ್ನು ಕೂಡ ನೋಡಿರಿ. ಎಸ್, ಈ ಪ್ರಶ್ನೆಗಳನ್ನ ಎಲ್ಲವನ್ನೂ ಕೂಡ ನೋಟ್ ಮಾಡಿಟ್ಕೊಳ್ಳಿ, ಯಾಕಂದ್ರೆ ಬೋರ್ಡ್ ಎಕ್ಸಾಮ್ ಅತ್ಯಂತ ಸಮೀಪದಲ್ಲಿರುವಂಥ ಕಾರಣ ಈ ಪ್ರಶ್ನೆಗಳು ನಿಮಗೆ ಭಾಳ ಹೆಲ್ಪ್ ಆಗ್ತಾವೆ. ಹಾಗಾಗಿ ಎಲ್ಲವನ್ನ ನೋಟ್ ಮಾಡಿ ಇನ್ನೊಂದು ಸಲ ಓದ್ಕೊಂಡು ಬಿ ರೆಡಿ, ಬಿ ರೆಡಿ ಒಳಗೆ ಇರುವಟ್ಟ ಎಕ್ಸಾಮಿನೇಷನ್ಗೆ. Yes, thank you.